ಏ ಒಳಗ ಸೇರಿದರ ಗುಂಡು ಹುಡುಗಿ ನಾಗವರ ಗಂಡು. ಏ ಒಳಗ ಸೇರಿದರ ಗುಂಡು ಹುಡುಗಿ ನಾಗವರ ಗಂಡು. ನಿಜ ಏರಿದೆ ನಿಜ ಏರಿದೆ ನಿಜ ಏರಿದ ಜೋಪಾನ. ನಿಜ ಏರಿದೆ ನಿಜ ಏರಿದೆ ನಿಜ ಏರಿದ ಜೋಪಾನ.
ತಮ್ಮ, ನೀವು ಕಾಕ ಮಾಡೋದು ನೋಡಿ ನಮಗೆ ನೆನಪಾಗ್ಯದ ಇಟ್ಟ, ಮತ್ತೇನಿಲ್ಲ.
ಹ್ಞೂ, ನಮಗೂ ನೆನಪಾತದ. ಇವ್ರ ಜೋಗಪ್ಪನ ಸಾಮಾನ್ ನೋಡಿರೇನ?
ಏಪ ಅದೆಂತದು?
ಅಲ್ರಿ, ಹನಿ ಹಾರ
ಹ್ಞೂ, ಶಿವನಿಂದ ಸೃಷ್ಟಿ ತಯ್ಯಾರ.
ಶಿವನಿಂದ ಸೃಷ್ಟಿ ತಯಾರ ಅಂತ ಹೇಳತಾನು.
ಒಂದ್ ಮಾತು ಹೇಳ್ರಿ ತಮ್ಮ, ಬಾಳ ಚಂದ ಹೇಳ್ರವ್ರು.
ಏನಂತ ಹೇಳ್ತಾನು?
ಪರಮಾತ್ಮ ಎಲ್ಲ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಇರಿವಿ ಅಂತ ಇರಿವಿ ಎಲ್ಲ ಅನ್ನ ಹಾಕ್ಲಕ್ ಹೋಗಿದ್ದ.
ಹಾ ಹಾ
ಪಾರ್ವತಿ ಬರುಗುಡದ ಒಂದು ಗುಂಡಗಡಿ ಒಳಗ ಒಂದು ಇರ್ವಿ ಮುಚ್ಚಿಟ್ಟಿದ್ದಳತ್ತಮ್ಮ.
ಹ್ಞೂ ಹಾ ಹಾ
ಗುಂಡಗಡಿ ಒಳಗ ಇರ್ವಿ ಮಾತು ಎಟ್ಟು ಮಲು ಎಟ್ಟೈತ್ ನೋಡ್ರಿ ಇದು.
ಹಾ ಹೆಂಗ್ರಿ?
ಗುಂಡಗಡಿ ಒಳಗ ಇರ್ವಿ ಹಾಕಿಟ್ಟಿದ್ದಳು ನನ್ನ ಪಾರ್ವತಿ, ಅದ್ರೊಳಗ ಸಹಿತ ಅದ ಸಕ್ರಿ ಉಣಲಾಕತ್ತಿತ್ತು ಅಂತ ಹೇಳ್ದ.
ಹಾ ಹಾ ಹ್ಞೂ ಹೇಳ್ತಾನೆ.
ನೀ ಹೇಳೋದು ಖರೇನದ ತಮ್ಮ.
ಹೆಂಗ?
ಶರೀರ ಅನ್ನುವಂಥ ಗುಂಡಗಡಿಗಿದ್ದಾಗನ ಜೀವಾತ್ಮ ಅನ್ನುವಂಥದ್ದು ಇರಿವಿ ಬಂದು ಒಳಗ್ ಕುಂಡ್ರಬೇಕಾಗ್ತೈತಿ ತಮ್ಮ.
ಹೌದೌದ್ರಿ.
ಮತ್ ಶರೀರ ಅನ್ನುವಂಥ ಗುಂಡಗಡಿಗಿನ ಇರ್ಲಿಕ್ಕಂದ್ರ ಜೀವಾತ್ಮ ಅನ್ನುವಂಥ ಇರಿವಿ ಯಾವಲ್ಲಿ ಕುಂಡ್ರದದ ಇದು?
ಹಾ, ಗುಂಡಗಡ್ನೆ ಇರ್ಲಿಲ್ಲ ಅಂದ್ರೆ ಎಲ್ಲಿ ಕೊಂಡಿರ್ತದ?
ಗುಂಡಗಡಿಗೆ ಬೇಕು.
ಏ ಬೇಕ್ರಲ್ಲ.
ಹಂಗ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಮೊದಲು ಈ ಶರೀರ ಅನ್ನುವಂಥ ಗುಂಡಗಡಿಗೆ ಬೇಕ.
ಹಾ ಬೇಕ್ರಲ್ಲ.
ನಾ ಶರೀರ ನಿನ್ನ ಜೀವಾತ್ಮ ಅನ್ನುವಂಥ ಇರಿವಿ ಬಂದ ಟಿಕಾನ ಒಗಿಬೇಕಾದ್ರೆ ಶರೀರ ಅನ್ನುವಂಥದ್ದು ಬೇಕ.
ಹಾ ಹಾ
ಅದಕ್ಕೆ ಕವಿಗಳನ್ನು ಮಾತು ಕೇಳ್ತಾರ ನೋಡ್ರಿ, ಆಧ್ಯಾತ್ಮಿಕ ಲೇಖಿ.
ಏನ್ ಕೇಳ್ತಾರಿ?
ಯಾಕ ಬಂದಿದ್ಯೋ ಇಲ್ಲಿ, ನಿನಗ ಯಾರ ಕರಿಸಾರೋ ಪ್ಯಾಲಿ, ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಹಾ ಹಾ ಹೌದೌದ್ರಿ.
ಜೀವಾತ್ಮಕ ಕೇಳ್ತದ ಯಾವ ನನ್ನ ಶರೀರ ಸವಾಲು ಮಾಡಿ ಏನ್ ಕೇಳ್ತದ?
ಏನತ? ಹಾ
ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ? ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ?
ಏ ಯಾಕ ಬಂದಿರೋ ಎಲೆ, ಯಾರ ಹೇಳ್ಯಾರೋ ಬ್ಯಾಲೆ? ಯಾಕ ಬಂದಿರೋ ಎಲೆ, ಯಾರ ಹೇಳ್ಯಾರೋ ಬ್ಯಾಲೆ? ಹೇಳಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ? ಹೇಳಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ? ಆ
ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ? ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಏ ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳ್ಯಾರೋ ಬ್ಯಾಲೆ? ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳ್ಯಾರೋ ಬ್ಯಾಲೆ?
ಬರಬಾರದು ಬಲ ಇರುವುದು ಯಾವಲ್ಲೇ, ಹೇಳಲಾರದೆ ಬರಬಾರದು ಬಲ ಇರುವುದು ಯಾವಲ್ಲೇ. ಆ
ಆಸ್ತೀರ ಶರೀರಂದಿ ಖಾಲಿ ನಿತ್ತ ಹೇಳವ ಯಾವಲಿ. ಆಸ್ತೀರ ಶರೀರಂದಿ ಖಾಲಿ ನಿತ್ತ ಹೇಳವ ಯಾವ. ನವದ್ವಾರ ಶಕ್ತಿ ಕೋಲಿ ಬಂದು ಆರೋಗ್ಯಾದಿಯಲ್ಲಿ. ನವದ್ವಾರ ಶಕ್ತಿ ಕೋಲಿ ಬಂದು ಆರೋಗ್ಯಾದಿಯಲ್ಲಿ. ಏ ಬಾರೋ ಜೀವಾನಿ ಮಾಡೋ ಶಿವ ಸುಳ ತಿರಗೆದರ್ ಖಾಲಿ. ಏ ಬಾರೋ ಜೀವ ನೀ ಮಾಡೋ ಶಿವ ಸುಳ ತಿರಗೆದರೆ ಖಾಲಿ.
ಏ ಯಾಕ ಬಂದಿರೋ ಎಲೆ ನಿನ್ನ ಯಾರ ಹೇಳರೋ ಬ್ಯಾಲೆ, ಏ ಯಾಕ ಬಂದಿರೋ ಎಲೆ ನಿನ್ನ ಯಾರ ಹೇಳರೋ ಬ್ಯಾಲೆ, ಕರಿಲಾರದೆ ಬರಬಾರದು ಬಲ ಇರುವುದು ಯಾವಲ್ಲೇ, ಹೇಳಲಾರದೆ ಬರಬಾರದು ಬಲ ಇರುವುದು ಯಾವಲ್ಲೇ. ಆ
ತಮ್ಮ ಯಾಕ ಬಂದಿದ್ಯೋ ಇಲ್ಲಿ, ನಿನಗ ಯಾರ ಕರಿಸ್ಯಾರೋ ಪ್ಯಾಲೆ.
ಲಕ್ಷ್ಮಣ
ಯಾಕ ಬಂದಿದ್ಯೋ ಇಲ್ಲಿ, ನಿನಗ ಯಾರ ಕರಿಸ್ಯಾರೋ ಪ್ಯಾಲೆ. ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ. ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ.
ಏ ಯಾಕ ಬಂದಿರೋ ಎಲೆ ನಿನ್ನ ಯಾರ ಹೇಳರೋ ಬ್ಯಾಲೆ, ಯಾಕ ಬಂದಿರೋ ಎಲೆ ನಿನ್ನ ಯಾರ ಹೇಳರೋ ಬ್ಯಾಲೆ, ಕರಿಲಾರದೆ ಬರಬಾರದು ಬಲ ಇರುವುದು ಯಾವಲ್ಲೇ, ಹೇಳಲಾರದೆ ಬರಬಾರದು ಬಲ ಇರುವುದು ಯಾವಲ್ಲೇ. ಆ
ನಾನಿಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯವಲ್ಲಿ. ನಾನಿಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯವ. ನನ್ನ ಸಂಗ್ಯಾಕ ಬಿಡವಲ್ಲಿ, ಬಿಟ್ಟ ಮೇಲೆ ಹೋಗವ ಯಾವಲ್ಲಿ. ಸೀರೆ ಸಂಗ್ಯಾಕ ಬಿಡವಲ್ಲಿ, ಬಿಟ್ಟ ಮೇಲೆ ಹೋಗವ ಯಾವ. ಏ ನಿನ್ನ ನಿಜ ನೀ ಅರಿವಲ್ಲಿ, ಸುಳ್ಳ ಆಗ ಬ್ಯಾಡ ಪ್ಯಾಲಿ. ಏ ನಿನ್ನ ನಿಜ ನೀ ಅರಿವಲ್ಲಿ, ಸುಳ್ಳ ಆಗ ಬ್ಯಾಡ ಪ್ಯಾಲಿ.
ಏ ಯಾಕ ಬಂದಿರೋ ಎಲೆ ನಿನ್ನ ಯಾರ ಹೇಳರೋ ಬ್ಯಾಲೆ, ಯಾಕ ಬಂದಿರೋ ಎಲೆ ನಿನ್ನ ಯಾರ ಹೇಳರೋ ಬ್ಯಾಲೆ, ಹೇಳಲಾರದೆ ಬರಬಾರದು ಬಲ ಇರುವುದು ಯಾವಲ್ಲೇ, ಹೇಳಲಾರದೆ ಬರಬಾರದು ಬಲ ಇರುವುದು ಯಾವಲ್ಲೇ. ಆ
ಈ ಕಾಕನ ಮೈಯಲ್ಲಿ ಲಯ ತುಂಬ್ಯದ ಹೊಟ್ಟೀಲಿ.
ಲಯ
ಈ ಕಾಕನ ಮೈಯಲ್ಲಿ ಲಯ ತುಂಬ್ಯದ ಹೊಟ್ಟಿ. ಸರೈ ಬಿದ್ದಾಳ ಒಳಗಲ್ಲಿ ಲಯ ಎಬ್ಸ್ಯಾಳ ಮಂದಿಯಲ್ಲಿ. ಲಯ ಬಿದ್ದದ ಹೊಟ್ಟಿಯಲ್ಲಿ ಲಯ ಎದ್ದದ ಮಂದಿಯಲ್ಲಿ. ಕಾಕ ಯಾಕೋ ದನಗಿ ನೀ ಮಾಡಬೇಡ ಸಭೆಯಲ್ಲಿ.
ಅಡಿಗೆ ಬೇಡ.
ಕಾಕ ಯಾಕೋ ದಯ ನೀನು ಮಾಡಬೇಡ ಸಭೆಯಲ್ಲಿ.
ಯಾಕ ಬಂದಿರೋ ಎಲೆ ನಿನ್ನ ಯಾರ ಹೇಳರೋ ಬ್ಯಾಲೆ, ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳರೋ ಪ್ಯಾಲೆ, ಹೇಳಲಾರದೆ ಬರಬಾರದು ಮನ ಇರುವುದು ಯಾವಲ್ಲಿ, ಹೇಳಲಾರದೆ ಬರಬಾರದು ಮನ ಇರುವುದು ಯಾವಲ್ಲಿ.
ಆತಣೆಯ ಊರಲ್ಲಿ ದಿನ ಹುಟ್ಟತಾವ ಕ್ಯಾಲಿ, ಆತಣೆಯ ಊರಲ್ಲಿ ದಿನ ಹುಟ್ಟತಾವ ಕ್ಯಾಲಿ. ಈ ವಿದ್ಯಾನ ಬಾಯಿಲಿ ಕೇಳರಾಗೋದು ನಿಖಾಲಿ, ಈ ವಿದ್ಯಾನ ಬಾಯಿಲಿ ಕೇಳರಾಗೋದು ನಿಖಾಲಿ. ವಾಸುದೇವ ಮಾಡಿದ್ದು ಮಾತಕ ಕೇಳುವಾಲಿ, ವಾಸುದೇವ ಹೇಳಿದ್ದು ಮಾತಕ ಕೇಳುವಾಲಿ.
ಏ ಒಳಗ ಸೇರಿದರ ಗುಂಡು ಹೊರಗೆ ನಾಗವರ ಗಂಡು, ಏ ಒಳಗ ಸೇರಿದರ ಗುಂಡು ಹೊರಗೆ ನಾಗವರ ಗಂಡು, ನಿಜ ಏರಿದೆ ನಿಜ ಏರಿದೆ ನಿಜ ಏರಿದ ಸೋಪಾನ, ನಿಜ ಏರಿದೆ ನಿಜ ಏರಿದೆ ನಿಜ ಏರಿದ ಸೋಪಾನ.
ತಮ್ಮ
ಹಾ
ನೀವು ಕಾಕ ಮಾಡೋದು ನೋಡಿ ನಮಗ್ ನೆನಪಾಗ್ಯದ ಇಟ್ಟ ಮತ್ತೇನಿಲ್ಲ.
ಹ್ಞೂ, ನಮಗೂ ನೆನಪಾತದ.
ಯಾಕಂದ್ರ ಯಾಕ ಬಂದಿದ್ಯೋ ಇಲ್ಲಿ, ನಿನಗ ಯಾರ ಕರಿಸ್ಯಾರೋ ಪ್ಯಾಲಿ, ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಹಾ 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 ಹೌದೌದ್ರಿ.
ಎಲ್ಲಿ ಇರ್ಬೇಕಾಗ್ಯದ ನಿನ್ನ ಜೀವಾತ್ಮ?
ಹಾ, ಎಲ್ಲಿರ್ಬೇಕಾಗ್ಯದ?
ಇದಕ್ಕೆ ಬರ್ಬೇಕಾದ್ರೂ ಯಾರ ಕರಿಯಂಗಿಲ್ಲ, ಹೋಗ್ಬೇಕಾದ್ರೂ ಯಾರ ಕಳ್ಸಂಗಿಲ್ಲ.
ಏನಿಲ್ಲ.
ಬಕ ನಿನಗ ಯಾರ ಕರೆದಿಲ್ಲ, ಯಾರ ಬಿಟ್ಟಿಲ್ಲ. ಇಲ್ಲಿ ನಿಂದ ನೀನು ಅರಿಯವಲ್ಲಿ.
ಹಾ ಹಾ
ಈ ಶರೀರ ಅನ್ನುವಂತ ಹೆಣ್ತಿದ್ದಾಗನ ಜೀವಾತ್ಮ ಅನ್ನುವಂತ ಗಂಡ ಹುಡುಕ್ಯಾಡ್ಕೊಂಡಕಿನ ಕೂಡ್ಲಕ್ಕಿಲ್ಲಿ ಮೆಟ್ಟ ಮಾಡ್ಲಕ್ ಬರ್ಬೇಕಾಗ್ಯದ ತಮ್ಮ.
ಹೌದೌದು.
ಅದಕ್ಕೆ ಹೇಳ್ತಾರೋ.
ಹಾ, ಯಾಕೋ ಬಂದದ ಇಲ್ಲಿ?
ಹೌದು.
ನಿನ್ನ ಯಾರ ಕರೆದಾರೋ ಪ್ಯಾಲಿ?
ಹಾ, ಮತ್ತೊಂದು ಮಾತು ಹೇಳ್ಯಾನ ತಮ್ಮ, ಹೆಣ್ಮಕ್ಳ ಬುದ್ಧಿ ಮೊಳಕಾಲ ತೆಳಗತ್ರಿ,
ಏನತ್ತ? ಹ್ಞೂ, ಹೆಣ್ಮಕ್ಳ ಬುದ್ಧಿ ಮೊಳಕಾಲ್ ತಳಗತ್ ಹೇಳ್ತಾನ.
ಹೆಣ್ಮಕ್ಳ ಬುದ್ಧಿ ಮೊಳಕಾಲ ತೆಳಗತ್ ಇವ್ ಹೇಳ್ತಾನೋ.
ಹಾ, ಇವ್ ಹೇಳ್ತಾನು.
ಮತ್ತ ಮೊಳಕಾಲ ತೆಳಗಂದ್ರ ಸುಮಾರು ಆದಂಗ ಆತಲ್ಲ ನಿನ್ನ ಲೆಕ್ಕಲಿ.
ಹಾ, ಹೆಂಗ?
ಮತ್ ಜಂಗಮ ಜಂಗ ಯಾವಲ್ಲಿ ಕಟ್ತಾನೋ ಲಕ್ಷ್ಮಣ?
ಅವನು ಮೊಳಕಾಲ್ ತಳಗ.
ಮ ನಿನಕೆ ಮೊಳದಾನ ನಾವ?
ಹಾ, ಅವ ಯಾಕ ಮೊಳಕ?
ಜಂಗಮ ಯಾವಲ್ಲಿ ಜಂಗ ಕಟ್ತಾನ?
ಹಾ ಹಾ
ಮೊಳಕಾಲ ತೆಳಗ ಜಂಗ ಕಟ್ಟಿರ್ತಾನವ.
ಹೌದ್ ಹೌದ.
ಮೊಳಕಾಲ ತೆಳಗ ಸುಮಾರು ಐತಿ ನೀ ಹೇಳ್ತಿ ಅಂದ್ರ ಮೊಳಕಾಲ ತೆಳಗ ಯಾಕೆ ಜಂಗಮ ಜಂಗ ಕಟ್ಯಾನೋ, ಏನ ಕಾರಣ ಕಟ್ಯಾನೋ?
ಹಾ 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 ಇನ್ನೊಂದ್ ಮಾತು ಹೇಳೇನ್ರಿ ಅವ ಮಾತು.
ಏನತ್ತ?
ನಿಮಗ್ ಹುಚ್ಚಿಡ್ದೈತೆ ಅವ್ ನೋಡಿ, ನಿಮ್ಮನ್ನು ನೋಡಿ ಅವಂಗ ಹುಚ್ಚಿಡ್ದೈತೆ ಅತ್ತ.
ಇವನು ನೋಡಿ, ನಾನು ನೋಡಿ, ಏ ಹುಚ್ಚಪ್ಯಾಲಿ, ಜಗನ ಹುಚ್ಚಾಗ್ತದ, ನೀ ಯಾವ ಗಿಡದ ತಪ್ಪಲು ನೀನ?
ಹಾ, ನಿನಗ್ ಹುಚ್ಚಿಡ್ದೈತೆ ಅಂತ ಹೇಳ್ತಾನ. ಹಾ ಹಾ ಇವ್ ಬಂದಾನ್ರಿ.
ಜಗ ಜಗ ಹುಚ್ಚ ಹಿಡ್ದದ, ನೀ ಯಾನ ನಿಂದೇನು ಹೇಳಕತ್ತೀಯ?
ಹ್ಞೂ, ನೀ ಹಿಂಗ ಕೈ ಮಾಡ್ರಿ ಆ ಕಡೆ ಮಷೀನ್ ಮಾಡಕ ಬರವಲ್ಲನ.
ನನ್ನ ಮನೆ ಮುಂದೆ ಅಂಗಳ ಕಸ ಹುಡುಗಿಲಕ್ಕ
ಹ್ಞೂ ಹಾ
ಅದನ್ನೆಲ್ಲ ಅನ್ನತಕ್ಕದ್ದಲ್ಲ. ಅವ ನಮ್ಮ ಬಾಯಿ ನಾಯಿನ ನನ್ನ ಬಾಯಿಲೇ ಬರ್ಬೇಕು ಇವೆಲ್ಲ ಮಾತ.
ಹಾ ಹಾ
ಗಂಡಾಳಾಗಿ ನಿಮ್ಮ ಬಾಯಿಲಿ ಇವು ಮಾತು ಬರಬಾರ್ದು. ನೀವು ಮೂರು ಮಂದಿ ಅಪ್ಪನ ಬೆಳೆಸ್ಲಾಕ ಬಂದಿರಿ.
ಏ, ನೀವು ಮಾತಾಡಬಾರ್ದು ಇದನ್ನ.
ಅವತಕ್ಕ ಚಟ ಐತಿ ತಮ್ಮ.
ಹಾ ಹಾ ಹೆಂಗ?
ಹೆಂಗ ಮತ್ತ ಅವ್ ದಿವಸ ಸೀರೆ ಊಟ ತಿರುಗು ಚಟ ಐತಿ, ಮ ಶಾಖ ಹಾಯತೈತಿ, ಅದು ಬಾಯಿಲೆ ಬಿಡುದಿಲ್ಲ ಅದು.
ಹಾ ಹಾ
ನಿನಗೊಂದು ಮಾತು ಹೇಳ್ತಾನೆ ಕೇಳು ಲಕ್ಷ್ಮಣ.
ಈ ಕಲಿಯುಗದಾಗ
ಈ ಕಲಿಯುಗದೊಳಗೆ ಭಾಳ ಕಿರಿಕಿರಿ ಆಗ್ಯದು ನಡಿ, ಎಲ್ಲವನ್ನ ಗುಡ್ಡದಾಗ ತೋರಿಸ್ತೇನೆ ನಿನಗ.
ಏನಾಗೈತ್ರಿ?
ಎಷ್ಟೋ ಸೀರೆ ಊಟ ತಿರುಗಲತ್ತೇವ್ ನಾನು ಅಂತ ಗಣಸನು ಹೋದ ಹೆಂಗಸನು ಮಾಡಿಟ್ಟಾಳ ನನ್ನ ತಾಯಿ ರೇಣುಕಾದೇವಿ.
ಹಾ ಹಾ
ಮಾಕಿಗೆ ನಿಂದ ಆಡ್ಲಕ್ಕ ಬಂದಿ ಅಂದ್ರೆ ಇಂದ ಹೊತ್ತು ಮುಣಿಗಿ ನಿನಗೂ ನಿಮಗೂ ಮೂರು ಮಂದಿಗೆ ಮೂರು ಸೀರೆ ಸಜ್ಜ, ಒಂಡ ಜನ ಬಳಿ ಮೂರು ಸೀರೆ ನಡ್ರಿ ಹೋಗ್ಲಿ ನನ್ನ ಕಡೆ ರೊಕ್ಕ.
ಅದಾತ್ರಿ. ಹಾ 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 ಏ ಅದು ಬರಾಬರಿ ಐತ್ರಿಲ್ಲ.
ಅದಕ್ಕೆ ಹಾ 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 ಏಪ ಅದೆಂತದು?
ಇವ್ರ ಜೋಗಾಪನ ಸಾಮಾನ್ ನೋಡ್ಯಾರೇನ? ಅಲ್ರಿ, ಹನಿನ ಕುಂಕುಮ ಕೊಳ್ಳಾಗ.
ಹ್ಞೂ ಓಹೋ, ಅಂದ್ರೆ ನಿನ್ನ ಲೆಕ್ಕ ಹೆಂಗ,
ಹಾ ಜೋಗಾಪಂದ.
ಅವನ ಲೆಕ್ಕ ಹೆಂಗಪ್ಪ ಅಂದ್ರ ಅದು ಜರ ಮಾತಾಡೋದು ಬಿರುಸಾಗ್ತದ ಖರೆ, ಒಳಗೆ ಯಾವ ಸಸಾರದ.
ಹ್ಞೂ ಹೆಂಗ್ರಿ?
ಇವ್ ಏನ್ ಹೇಳ್ಯಾನೋ ಕೊಳ್ಳಾಗ ತಾಳಿ ಕಟ್ಟಿ ನಿನಗತಿ ಇವ್ ನನಗೆ ಹೇಳ್ತಾನ.
ಹಾ ಹಾ
ಮ ನನಗ ನೀ ತಾಳಿ ಕಟ್ಟಿದೆ ಅಂದ್ರೆ ನಿಮ್ಮ ಜೋಗಾಪಗೊಬ್ಬ ತಾಳಿ ಕಟ್ಟಿ ನಾವು ಅವಕ್ಕೆ ಅವ್ನ ಕೊಳ್ಳಾಗ ತಾಳಿ ಅದಲ್ಲ, ಅದ್ಯಾರು ಕಟ್ಟ್ಯಾರ
ಹ್ಞೂ ಅವಂಗೂ ಒಬ್ಬ ಗಂಡ ಬೇಕಲ್ಲ.
ನೋಡು. ಒಂದು ಎಲ್ಲೋ ರಾಂಡಿ ಉಣಿವಿ ಮುತ್ತೈದಿ ಉಣಿವಿ ಬರ್ತಾವ.
ಹಾ ಬರ್ತಾವ್ರಿ.
ನಾವು ಹೆಣ್ಮಕ್ಳ ರೀತಿಯಿಂದ ಎಲ್ಲವನ್ನ ರಾಂಡಿ ಉಣಿಗೆ ರಾಂಡಿತನ ಬರ್ತದ, ಮುತ್ತೈದಿ ಉಣಿಗೆ ಮುತ್ತತನ ಬರ್ತೈತಿ.
ಹಾ ಹಾ
ಮತ್ತು ನಿಮ್ಮ ಜೋಗಪ್ಪನ ಒಬ್ಬ ಗಣಸ ಮಗನ ಅದನ.
ಹಾ ಅದಾನು.
ಮ ಎಲ್ಲೋ ಬಳಿ ಹೊಡ್ಕೊಂಡ ಅಂದ್ರೆ ನಾವು ರಂಡ್ಯಾರ ಇವತ್ತು ನಿಮ್ಮ ಜೋಗಪ್ಪ ಬಳಿ ಹೊಡ್ಕೋಬೇಕಾದ್ರ ರಾಂಡಿ ಹುಣಿಗೆ ಇವನು ಗಾಂಡಿ ಯಾವ ಸಾಯ್ತಾನೋ, ಮುತ್ತೈದಿ ಹುಣಿಗೆ ಯಾವ ಹುಟ್ಟಿ ಬರ್ತಾನೋ ಗಾಂಡಿ ಯಾವ, ಮತ್ತ ಅವಂಗ ಯಾವ ತಾಳಿ ಕಟ್ಟ್ಯಾನ.
ಹಾ ಇವ್ರ ಜೋಗಾಪನ ಗಂಡ. ಹಾ ಯಾವ? ಹಾ ಅವಾಗ ಯಾರ್ದು ಕುಂಕುಮ ಇಟ್ಟಾರ?
ಮ ನನಗೊಂದು ಮಾತು ಹೇಳ್ಯಾನ್ರಿ, ನಾವು ಹೆಣ್ಮಕ್ಳ ಹೆಣಕ್ಕ ಹೆಗಲು ಕೂಡ್ಲಾಕ ಸಹಿತ ನಡೆಯಂಗಿಲ್ಲತ್ತ.
ಹಾ ಹಾ ಹ್ಞೂ ಹೇಳಾನು.
ಹುಚ್ಚ ಪೇಲಿ ನಿನಗೆ ಗೊತ್ತಿಲ್ಲ.
ಹೆಂಗ?
ಜೋಗಪ್ಪನ ಯಾವ ವಾರದಾಗ ಅವ್ನು ಸತ್ತಂದ್ರ ಸೀರೆ ಉಟ್ಟವ್ ಮಾತ್ರ ಹೆಣಕ್ ಹೆಗಲು ಕೊಡ್ಬೇಕ, ದೋತ್ರ ಹುಟ್ಟವ್ ಹೆಣಕ್ ಹೆಗಲು ಕೊಡ್ಲಾಕ ಬರಂಗಿಲ್ಲ ರೀ.
ಹಾ ಏ ದೋತ್ರ ಹುಟ್ಟಾವ್ ನಡಿಯಂಗಿಲ್ಲ ಅಲ್ಲಿ.
ಅವ್ ಯಾವದನ ಜೋಗಪ್ಪ ಯಾವ ಸತ್ತಿರ್ತಾನ ಅವನಂತ ಒಬ್ಬ ಸೀರೆ ಹುಟ್ಟವನ ಹೆಣಕ್ ಹೆಗಲು ಕೊಡ್ಬೇಕ.
ಅವ್ರ ನಾಲ್ಕು ಮಂದಿ ಹೆಗಲ್ ಕೊಡ್ತಾರ.
ಅವ್ರ ಸೀರೆ ಹುಟ್ಟವ್ರ ಕೊಡ್ತಾರ, ದೋತ್ರ ಹುಟ್ಟವ್ರ ಸನಿ ಹಾಯಂಗಿಲ್ಲ ಅಲ್ಲಿ.
ಹಾ ಹಾ ಅಲ್ಲಿ ಅಲ್ಲಿ ಹೋಗಿದ್ರಿ ನೀವು ಗಂಡಾಳ ಎಲ್ಲ?
ಅಲ್ಲೇನು ಸತ್ತಿದ್ದೇನ ಕೂತಾರ ಹೆಂಗ್ ನೋಡಿ, ಹಿಂಡಲ್ಗ ಜೈಲ್ದಾಗ ಕೈದಿ ಬಂದಂಗ.
ಹಾ ಹಾ ಹೋರಿ ಕತ್ತೀರಿ?
ಹೋರಿ ಕತ್ತಿ ಬೇಕಾಗೈತಿ ಓ ಯಪ್ಪ ಇಲ್ಲಿ ಎಲ್ಲರಿಗೆ ತಮ್ಮ.
ಹಾ ಹಾ ಹೋರಿ ಕತ್ತಿ ಹೋರಿ.
ಶುರುವಾತಿಗೆ ನಾವು ಸುಳ್ಳು.